ಹಲೋ
ಈ ಕಡೆ ಹೋಗೋದೇ ಆ ಕಡೆ ಬೇಕಾ? ಹಲೋ
ಸರ್, ಎರಡು ಫ್ರೇಮ್ ಕೊಟ್ಟಿದ್ದಾರೆ,
ಹಾ ಐತೆ.
ಅದೇ ಬಿಲ್ ಕೊಟ್ಟಿಲ್ಲ ಸರ್.
ಏನೋ ಐತೆ.
ಎರಡು ಫ್ರೇಮ್ ಇತ್ತು, ಹಾಕ್ಕೊಂಡಿದ್ದೀನಿ. ಇದೇ ಮೊದಲನೇ ಟ್ರಿಪ್ಪು. ಡ್ರಾಪ್ ಬಂದು ಗಂಗೊಂಡಳ್ಳಿ ಲಕ್ಷ್ಮೀಪುರ ಹತ್ರ ಮಾಧವರಕ್ಕೆ ಹೋಗುತ್ತಲ್ಲ ಆ ರೋಡಲ್ಲಿ. ಎಷ್ಟು ಕಿಲೋಮೀಟ್ರ್ ಇದೆ ಅಂತಂದರೆ ಕರೆಕ್ಟಾಗಿ ಹದಿನೇಳು ಕಿಲೋಮೀಟ್ರ್ ಇದೆ. ಟೈಮಿಂಗ್ಸ್ ನೋಡ್ತಾ ಇರ್ಬೋದು, ಹನ್ನೊಂದುವರೆ. ಹನ್ನೊಂದುವರೆಗೆ ಡ್ಯೂಟಿ ಸ್ಟಾರ್ಟ್ ಆಗಿದೆ. ಇಪ್ಪತ್ತೈದನೇ ತಾರೀಕು ಶುಕ್ರವಾರ. ಮಳೆ ಬೇರೆ ಬರ್ತಾ ಇದೆ ನೋಡಿ ಬೆಳಿಗ್ಗೆ ಬೆಳಿಗ್ಗೆನೆ. ನೋಡಿ, ನವಮಿ ಅಪಾರ್ಟ್ಮೆಂಟ್ ಪಕ್ಕದಲ್ಲೇ ಪಿಕಪ್ ಮಾಡಿರೋದು. ಇವಾಗ ಡ್ರಾಪ್ ಪಾಯಿಂಟ್ ಹದಿನೇಳು ಕಿಲೋಮೀಟ್ರ್ ಇದೆ. ಇವತ್ತಿನ ದಿನ ಯಾವ ರೀತಿ ಆಗುತ್ತೆ ಗೊತ್ತಿಲ್ಲ, ಯಾಕೆಂದರೆ ಇವಾಗ ಒಂದು ಸುಮಾರು ಒಂದು ಎರಡು ಮೂರು ದಿನದಿಂದ ಫುಲ್ ವೆದರು ಕೋಲ್ಡ್ ಅಂದರೆ ಕೋಲ್ಡು. ನಮ್ಮ ಗಾಡೀಲಿ ಏನಪ್ಪ ಅಂತಂದರೆ ನೋಡಿ, ಈ ಥರ ವಿಂಡೋ ಈ ಥರ ಓಪನ್ ಆಗಬೇಕು. ಕ್ಲೋಸ್ ಆದರೆ ಫುಲ್ ಫಾಗ್ ಆಗುತ್ತೆ. ಈ ಥರ ಓಪನ್ ಆದರೆ ಡೈರೆಕ್ಟಾಗಿ ಗಾಳಿ ಬಂದು ಕಿವಿಗೆ ಹೊಡೆಯುತ್ತೆ. ಹಂಗಾಗಿ ಸ್ವಲ್ಪ ಟೋಪಿ ಗೀಪಿ ಎಲ್ಲ ಹಾಕೊಂಡು ಸೇಫ್ಟಿಯಾಗಿದ್ದೀನಿ. ಮನೆ ಸೀದಾ ಹೋಗಿ ಡ್ರಾಪ್ ಪಾಯಿಂಟ್ಗೆ ಹೋಗಿ ಡ್ರಾಪ್ ಮಾಡೋಣ. ಇವತ್ತು ಯಾವ ಥರ ಆಗುತ್ತೆ ಗೊತ್ತಿಲ್ಲ, ನೋಡೋಣಂತೆ. ಇಲ್ಲೇ ಯೂನಿವರ್ಸಿಟಿ ಮೆಟ್ರೋ ಸ್ಟೇಷನ್ ಆದಮೇಲೆ ಲೆಫ್ಟ್ ಪಿಕಪ್ ಮಾಡ್ಕೊಂಡಿದ್ದು. ಇಲ್ಲಿ ಹೋಗ್ಬೋದು, ಬೇಡ ಬನ್ನಿ, ಇಲ್ಲೇ ಹೋಗಿ ಯೂಟರ್ನ್ ಮಾಡ್ಕೊಂಡು ಬರೋಣಂತೆ. ಬಂದು ಮತ್ತೆ ಪುನಃ ಯೂನಿವರ್ಸಿಟಿ ಒಳಗಡೆನೆ ಹೋಗ್ಬೇಕು. ಫುಲ್ ಹೆವಿ ಟ್ರಾಫಿಕ್ ಇದೆ ಅಂತ ಅನ್ಕೊಂತೀನಿ. ನೋಡ್ತಾ ಇರ್ಬೋದು, ಆ ಕಡೆ ಫುಲ್ ರೋಡ್ ಜಾಮ್ ಆಗಿದೆ, ಕಾಣಿಸ್ತಾ ಇದೆಯಾ? ಇಲ್ಲಿವರೆಗೂ ಜಾಮ್ ಆಗಿದೆ. ಆ ಕಡೆ ಲೆಫ್ಟಲ್ಲಿ ಸರ್ವಿಸ್ ರೋಡ್ ಇದೆ, ಹೋಗ್ಬೋದು. ಯೂನಿಫಾರ್ಮ್ ಹಾಕೊಬೇಕು ಗುರುವೇ. ಅಲ್ಲಿ ಯೂಟರ್ನ್ ಹತ್ರ ಪೊಲೀಸ್ ಇರ್ತಾರೆ. ಬನ್ನಿ, ಅಲ್ಲಿ ಮುಂದೆ ಲೆಫ್ಟಲ್ಲಿ ಹಾಕೊಂಡು ಯೂನಿಫಾರ್ಮ್ ಹಾಕೊಂಡು ಹೋಗೋಣಂತೆ. ನೋಡಿ, ನಾನು ಅಂದ್ಕೊಂಡಂಗೆ ಅಲ್ಲಿ ಯೂಟರ್ನ್ ಹತ್ರ ಪಕ್ಕ ಪೊಲೀಸ್ನವ್ರು ಇದ್ರು. ಒಂದು ಮೂರ್ ನಾಲ್ಕು ಜನ ಎಲ್ಲ ಗಾಡಿಗಳನ್ನ ಹಿಡಿತಾ ಇದಾರೆ. ಅದು ಏನ್ ಬಂದಿದೆ ಗೊತ್ತಿಲ್ಲ. ಇಲ್ಲಿ ರೈಲ್ವೆ ಗೇಟ್ ಯೂಟರ್ನ್ ಹತ್ರ ಡೈಲಿ ಪೊಲೀಸ್ನವ್ರು ಇರ್ತಾರೆ, ಪಕ್ಕ ಎಲ್ಲಾ ಗಾಡಿನೂ ಹಿಡಿತಾರೆ, ಆ ಗಾಡಿ ಈ ಗಾಡಿ ಅಂತಲ್ಲ. ಹಂಗಾಗಿ ನಾನು ಮುಂಚೆ ಅಲ್ಲೇ ಸೈಡಲ್ಲಿ ಹಾಕೊಂಡು ಯೂನಿಫಾರ್ಮ್ ಹಾಕೊಂಡು ಹೋಗ್ತಾ ಇದೀನಿ ಗುರುವೇ. ಯಾಕಪ್ಪ ಸುಮ್ಮನೆ, ಯಾಕೆಂದ್ರೆ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ, ಒಂದೇ ಒಂದು ಯೂನಿಫಾರ್ಮ್ ಇಂದ ಯಾಕೆ ಸುಮ್ಮನೆ ತೊಂದರೆ ಸಿಕ್ಕಾಕೊಬೇಕು ಅಂತೇಳಿ ಯೂನಿಫಾರ್ಮ್ ಹಾಕೊಂಡಿದ್ದೀನಿ. ಮೂರು ಗಂಟೆ ಮೂರುವರೆ ಡ್ಯೂಟಿ ಕೊಡ್ತಾ ಇದ್ದ, ಇವಾಗ ಹನ್ನೊಂದುವರೆ ಹನ್ನೊಂದುವರೆಗೆನೆ ಡ್ಯೂಟಿ ಶುರುವಾಗಿದೆ. ನೋಡೋಣ ಇವತ್ತು ಯಾವ ತರ ಆಗುತ್ತೆ. ಯೂನಿವರ್ಸಿಟಿ ಒಳಗಡೆ ಹೋಗ್ಬೇಕು. ಕೆಲವ್ರು ಏನ್ ಮಾಡ್ತಾರೆ, ಅಲ್ಲಿ ಸಿಗ್ನಲ್ ಇದೆ ಅಂತೇಳಿ ಇಲ್ಲಿ ಬಂದು ಇಲ್ಲಿ ಹಂಗೆ ಲೆಫ್ಟ್ ತಗೊಂಡು ಹಂಗೆ ರೈಟ್ ತಿರ್ಕೊಂಡು ಹಂಗೆ ಹೋಗ್ಬಿಡ್ತಾರೆ. ಇವಾಗ ಅಲ್ಲಿ ನಿಂತ್ಕೊಳ್ಳೋ ಬದಲು ನೋಡಿ ಇಲ್ಲಿ ಖಾಲಿ ಇರುತ್ತಾ, ಹಿಂಗ್ ಬಂದು ಇಲ್ಲಿ ರೈಟ್ ಎತ್ಕೊಂಡು ಮತ್ತೆ ಪುನಃ ಅದೇ ರೋಡ್ ಕನೆಕ್ಟ್ ಆಗುತ್ತೆ. ಗೊತ್ತಿರೋರು ಅದೇ ತರ ಮಾಡ್ತಾರೆ. ಒಂದೊಂದು ಟೈಮಲ್ಲಿ ತೊಂದರೆನೂ ಆಗುತ್ತೆ ಅದು, ಯಾಕೆಂದ್ರೆ ಜಂಕ್ಷನ್ ಗಾಡಿಗಳು ಈ ಕಡೆಯಿಂದನೂ ಬರುತ್ತೆ, ಆ ಕಡೆಯಿಂದನೂ ಬರುತ್ತೆ, ಸ್ವಲ್ಪ ರಿಸ್ಕ್ ಅದು. ನೋಡ್ಕೊಂಡು ಓಡಾಡೋದು ಒಳ್ಳೇದು.
ಅದು ಬಿಟ್ಟರೆ ನಿಮಗೆ ಗಾಡಿ ಬಗ್ಗೆ ಹೇಳ್ಬೇಕಂತಂದ್ರೆ ಅವತ್ತು ಕೆಲಸ ಮಾಡಿಸ್ದೆ. ಬ್ರೇಕ್ ಕಂಪ್ಲೇಂಟು ಹೆಂಗಿದೆ ಅಂದ್ರೆ ಬ್ರೇಕ್ ಒಳ್ಳೆ ಬೆಣ್ಣೆ ಬೆಣ್ಣೆ ತರ ಸ್ಮೂತ್ ಆಗಿದೆ ಗುರು, ಸಖತ್ ಖುಷಿ ಆಗುತ್ತೆ ಇವಾಗ ಗಾಡಿ ಓಡಿಸೋಕೆ. ಬ್ರೇಕ್ ಸ್ವಲ್ಪ ನನಗೆ ತುಂಬಾ ಹಿಂಸೆ ಆಯ್ತಾ ಇದ್ದಿದ್ದು, ಇವಾಗ ಬ್ರೇಕ್ ಕಂಪ್ಲೇಂಟ್ ಎಲ್ಲ ಸರಿ ಹೋಗಿದೆ. ಅದು ಬಿಟ್ಟು ಇನ್ನೇನಪ್ಪ ಅಂತಂದ್ರೆ ಅದೇ ಕ್ಲಚ್ಚು ಲೋಡಿಂಗ್ದು ಸ್ವಲ್ಪ ಲೋಡಿಂಗ್ ಸ್ವಲ್ಪ ವೀಕ್ ಇದೆ ಗಾಡಿ, ಸ್ವಲ್ಪ ದಮ್ ಕಟ್ಟುತ್ತೆ ಎಳಿಬೇಕಂದ್ರೆ. ಅಂದ್ರೆ ಒಂದ್ ಲಕ್ಷ ಓಡ್ತಾ ಬರೋ ಹಂಗಾಗಿ ತೊಂಬತ್ತೆಂಟು ಸಾವಿರದ ಎಂಟುನೂರ ಇಪ್ಪತ್ತೈದು ಕಿಲೋಮೀಟರ್ ಓಡಿದೆ. ಇನ್ನೆಷ್ಟು ಓಡುತ್ತೆ, ಶೋರೂಮ್ ಕ್ಲಚಲ್ಲೇ ಹೊಡಿತಾ ಇದ್ದೀನಿ, ಇನ್ನೂ ಓಡಿಸ್ತೀನಿ, ಎಲ್ಲಿವರೆಗೆ ಓಡುತ್ತೆ ಅಲ್ಲಿವರೆಗೆ ಓಡಿಸ್ತೀನಿ, ಏನು ತೊಂದರೆ ಇಲ್ಲ. ಅದು ಬಿಟ್ಟರೆ ಮತ್ತೆ ಬ್ಯಾಟ್ರಿ ವೀಕ್ ಆಗಿದೆ. ಆಲ್ಮೋಸ್ಟ್ ಬ್ಯಾಟ್ರಿ ಹಾಕ್ಸಿ ನಾನು ಹೆಚ್ಚು ಕಡಿಮೆ ಎರಡು ಮುಕ್ಕಾಲು ವರ್ಷ ಮೂರು ವರ್ಷನೇ ಆಯಿತು. ಚೇಂಜ್ ಮಾಡಬೇಕಾಗಿತ್ತು, ಬಟ್ ಬ್ಯಾಟ್ರಿ ಎಲ್ಲ ಹೊರಟೋಗಿದೆ, ಇನ್ನೂ ಓಡ್ತಾ ಇದೆ. ಹಂಗಾಗಿ ಎಲ್ಲ ಒಂದೊಂದು ಟೈಮ್ ಸ್ಟಾರ್ಟ್ ಆಗಲ್ಲ, ಅದು ಬೆಳಗ್ಗೆ ಟೈಮ್ ಒಂದ್ಸಲ ಸ್ಟಾರ್ಟ್ ಆಗೋರಿಗೆ. ಬಟ್ ಡೈಲಿ ಆ ಥರ ಅಲ್ಲ, ಎಲ್ಲ ಒಂದೊಂದು ಟೈಮ್ ಸ್ಟಾರ್ಟ್ ಆಗಲ್ಲ, ಜಾಸ್ತಿ ಕೋಲ್ಡ್ ಇದ್ದಾಗ ಸ್ಟಾರ್ಟ್ ಆಗಲ್ಲ. ಬ್ಯಾಟ್ರಿ ಒಂದು ಬಿಟ್ಟರೆ ಅದೇ ಲೋಡಿಂಗ್ ಪ್ಲೇಟ್ ಇದೆಯಲ್ಲ, ಅಲ್ಲಿ ಬೋಲ್ಟ್ ಕಟ್ಟಾಗಿದೆ, ಅದೊಂದು ಸಮಸ್ಯೆ. ಸದ್ಯಕ್ಕೆ ಅದೊಂದು ಬೋಲ್ಟ್ ಹಾಕೊಂಡ್ರೆ ಒಂದು ಸ್ವಲ್ಪ ಪಿಕಪ್ ಬರುತ್ತೆ, ಯಾಕೆಂದ್ರೆ ಇವಾಗ ಫೇಸಿಂಗ್ ಸ್ವಲ್ಪ ಉಜ್ಜುತ್ತಾ ಇದೆ. ಕ್ಲಚ್ ಲೋಡಿಂಗ್ ಹಾಕ್ಸ್ಕೊಬೇಕು, ಸದ್ಯಕ್ಕೆ ಏನು ತೊಂದರೆ ಇಲ್ಲ, ಅದು ಗಾಡಿ ಕೂಡ ಓಡ್ತಾ ಇದೆ. ನಿಮಗೆ ಲಾಂಗಲ್ಲಿ ಗಾಡಿ ಹೋಗುತ್ತೆ, ಒಂದು ಅರವತ್ತು ಅರವತ್ತೈದರಲ್ಲಿ ನಾರ್ಮಲಾಗೆ ಹೋಗುತ್ತೆ, ಏನು ತೊಂದರೆ ಇಲ್ಲ. ಬಟ್ ಸಡನ್ ಆಗಿ ಸ್ವಲ್ಪ ಜಾಸ್ತಿ ಲೋಡ್ ಆದ್ರೆ ಮತ್ತೆ ಸಡನ್ ಪಿಕಪ್ ಕಡಿಮೆ ಆಗಿದೆ ಅಷ್ಟೇನೆ ತೊಂದರೆ, ಇನ್ನೇನು ಸಮಸ್ಯೆ ಇಲ್ಲ. ಬನ್ನಿ ಡ್ರಾಪ್ ಮಾಡೋಣ ಹೋಗಿ. ಅಯ್ಯಪ್ಪ ಅಯ್ಯಪ್ಪ, ಖಾಲಿ ಗಾಡಿ ಆದ್ರೆ ಹಿಂಗೆ ಗುರು ತೇಗ್ ತೇಗ್ ಎಸಿತದೆ. ಏಕೆಂದ್ರೆ ಫ್ರೇಮ್ ಹಾಕಿರೋದು ಬರೀ ಫ್ರೇಮ್ ಅಷ್ಟೇನೆ, ಅದೇನು ಎರಡು ಫ್ರೇಮಿಂದನೂ ಒಂದು ಐದು ಕೆ ಜಿನೂ ಬರಲ್ಲ, ಖಾಲಿ ಗಾಡಿ ಲೆಕ್ಕ ಅಂತ ಅನ್ಕೊಳ್ಳಿ. ಹೋಗ್ತಾ ಇದೀನಿ ನೋಡಿ, ಯಾವ್ದೋ ಕೆರೆ ಒಳಗಡೆ ಕರ್ಕೊಂಡು ಹೋಗ್ತಾ ಇದೆಯಲ್ಲ ಅಂತ ಅನ್ಕೊಂಡೆ ಡೆಡ್ ಎಂಡ್ ಅಲ್ಲಿ. ಬಟ್ ರೋಡು ಪರವಾಗಿಲ್ಲ ಗುರುವೇ, ಚೆನ್ನಾಗಿದೆ ನೋಡಿ. ಡೆಡ್ ಎಂಡು ಯಾವ್ದೋ ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳಿದಾವೆ, ಮೂರು ಒಂದೇ ಟೈಪಲ್ಲಿ ಇದಾವೆ. ಬಟ್ ಡೆಡ್ ಎಂಡ್ ಹೋದ್ರೆ ಲೆಫ್ಟ್ ಸೈಡಲ್ಲಿ ಇದೆಯಲ್ಲ ಆ ಫ್ಯಾಕ್ಟ್ರಿ ತೋರಿಸ್ತಾ ಇದೆ. ಇದಾದ್ಮೇಲೆ ಕೆರೆ ತರ ಕಾಣಿಸ್ತಾ ಇದೆ ಲೊಕೇಶನ್ ನೋಡಿ. ಬಟ್ ಇಲ್ಲಿ ನೋಡಿದ್ರೆ ಯಾವ ಕೆರೆನೂ ಕಾಣಿಸ್ತಾ ಇಲ್ಲ. ಬನ್ನಿ, ಇದೇ ಫ್ಯಾಕ್ಟ್ರಿ, ರಿವರ್ಸ್ ಹೊಡೆದು ಹಾಕೋಣ. ಮೊದಲನೇ ಟ್ರಿಪ್ಪು ಕಂಪ್ಲೀಟ್ ಆಗಿದೆ. ಹನ್ನೊಂದುವರೆಗೆ ಬಂದಿದ್ದು ಹನ್ನೆರಡು ಇಪ್ಪತ್ತಾರಕ್ಕೆ ಮುಗೀತು. ಓಕೆನಾ, ಫುಲ್ ಡೆಡ್ ಎಂಡ್ ರೋಡ್ ನೋಡ್ತಾ ಇರ್ಬೋದು. ಇದು ಕೆರೆ ಏರಿ, ಈ ಕೆರೆ ಏರಿ ಆದ್ಮೇಲೆ ಮುಂದೆ ಆ ಕಡೆ ಕೆರೆ ಇರ್ಬೋದು, ಬಟ್ ಈ ಕಡೆ ಕಾಣಿಸಲ್ಲ ನಮಗೆ. ಬನ್ನಿ ವಾಪಸ್ ರಿಟರ್ನ್ ಹೋಗಿ ಎಲ್ಲಾದ್ರೂ ರೋಡ್ ಸೈಡ್ ಹಾಕೊಂಡಿರೋಣ. ನೆಕ್ಸ್ಟ್ ಯಾವ್ದಾನ ಬಾಡಿಗೆ ಬಂದ್ರೆ ಅಪ್ಡೇಟ್ ಮಾಡ್ತೀನಿ. ಈ ರೋಡ್ ಬರ್ದಿದ್ರೆ ಸಾಕಪ್ಪ ಪಿಕಪ್ ಅಂತ ಅನ್ಕೊಂಡೆ, ಇದೇ ರೋಡ್ ಬಂದೈತೆ ನೋಡಿ. ಎಷ್ಟು ಖರಾಬ್ ಆಗೈತೆ ಮಳೆ ಬರ್ತಾ ಇರೋದಕ್ಕೆ ರೋಡ್ ನೋಡಿ. ಈ ಕಡೆ ರೋಡ್ಗಳೆಲ್ಲ ಹಿಂಗೇನೆ, ಖರಾಬ್ ಅಂದ್ರೆ ಖರಾಬು, ಗಾಡಿಗಳು ಫುಲ್ ಬ್ರೇಕ್ ಡ್ಯಾನ್ಸ್ ಮಾಡ್ದಂಗೆ ಮಾಡುತ್ತೆ. ಇಲ್ಲೇ ರೈಟ್ ಸೈಡ್ ಫ್ಯಾಕ್ಟ್ರಿ, ಇದೆಲ್ಲ ನೆಕ್ಸ್ಟ್ ಫ್ಯಾಕ್ಟ್ರಿ ಇರ್ಬೋದು. ಅಯ್ಯಪ್ಪ, ಏನ್ ಗುರುವೆ ರೋಡ್ ಇದು.
ಅಯ್ಯಪ್ಪ ಹೋಗತ್ತಾಗಿ ಎತ್ತಿ ಎತ್ತಿ ಎಸಿತಾ ಇದೆ ಗುರುವೆ ರೋಡು. ಇದೇನಾ ಇದೇನೋ ಯಾವ್ದೋ ಗೊತ್ತಿಲ್ಲ ಲೊಕೇಶನ್, ಇಲ್ಲಿ ಸ್ವಲ್ಪ ಮುಂದೆ ತೋರಿಸ್ತಾ ಇದೆ. ಅಯ್ಯಪ್ಪ, ಇಲ್ಲೇ ರೈಟಲ್ಲಿ ಹಾಕೊಂಡು ಒಂದು ಫೋನ್ ಹಚ್ಚೋಣ ಅವ್ರಿಗೆ. ಫೋನ್ ಮಾಡಿದ್ರೆ ಗೊತ್ತಾಗುತ್ತೆ, ಮೋಸ್ಟ್ಲಿ ಲೊಕೇಶನ್ ಪ್ರಾಪರಾಗಿ ಇಲ್ಲೇ ಇದೆ. ಫೋನ್ ಮಾಡಿ ಕೇಳೋಣಂತೆ. ರೋಡ್ ನೋಡು ಗುರುವೆ ಯಾವ ಥರ ಇದೆ ಖರಾಬಾಗಿ ನೋಡಿ, ಹೆಂಗೆ ಡ್ಯಾನ್ಸ್ ಮಾಡುತ್ತೆ ಗಾಡಿಗಳು. ಇದೊಂದು ಎರಡು ರೋಡು ಏನಪ್ಪ ಅಂತಂದರೆ, ಇದೊಂದು ಮೈನ್ ರೋಡು, ಈ ಕಡೆ ಹೋದರೆ ಒಂದು ಎರಡು ರೋಡ್ ಬರುತ್ತೆ. ಆ ರೋಡ್ಗಳು ಸ್ವಲ್ಪ ಕಷ್ಟ, ಏನು ಮಾಡೋಕ್ಕಾಗಲ್ಲ. ಅದ್ರ ಆಪೋಸಿಟ್ಟು ಲೋಡಿಂಗ್ ಪಾಯಿಂಟ್ಗೆ ಹಾಕಿದ್ದೀನಿ. ಪೌಡ್ರ್ ಏನೋ ಗೊತ್ತಿಲ್ಲಪ್ಪ, ಬರೀ ಮೂಟೆಗಳೇ ಕಾಣಿಸ್ತಾ ಇದ್ದಾವೆ. ಪೌಡ್ರ್ ಆದರೆ ನೆಕ್ಸ್ಟು ಗಾರ್ಮೆಂಟ್ಸಿಂದ ಆರ್ಡ್ರ್ ಬರುತ್ತಲ್ಲ, ಆವಾಗ ಸಮಸ್ಯೆ ಆಗುತ್ತೆ. ಸರ್ ಗಾಡಿ ಇಷ್ಟೊಂದು ಗಲೀಜಾಗಿದೆಯಲ್ಲ ಅಂತೇಳಿ ಕ್ಯಾನ್ಸಲ್ ಮಾಡೋ ಚಾನ್ಸಸ್ ಇರುತ್ತೆ. ಕ್ಯಾನ್ಸಲ್ ಅಂತಂದರೆ ನಾವು ಅರ್ಥ ಮಾಡ್ಕೋಬೇಕು, ಇವಾಗ ಬಟ್ಟೆ ಹಾಕೋರ್ಗೆ ಗಾಡಿ ಚೆನ್ನಾಗಿರ್ಬೇಕು. ಹಾಗಾಗಿ ಪೌಡ್ರ್ ಹಾಕ್ಬಿಟ್ರೆ ಫುಲ್ ಗಲೀಜಾಗುತ್ತೆ ಗಾಡಿ ಅಂತ ಅಷ್ಟೇ. ಎರಡು ನಾಲ್ಕು ಆರು ಎಂಟು ಹತ್ತು ಹನ್ನೆರಡು ಬ್ಯಾಗ್ ಇದೆ. ಪೌಡ್ರ್ ಕೋಟಿಂಗ್ ಫ್ಯಾಕ್ಟ್ರಿಗೆ ಪೇಂಟ್ ಪೌಡ್ರ್ ಬರುತ್ತಲ್ಲ, ಆ ಥರ ಪೌಡ್ರ್ ಬಂದಿರೋದು. ನಾನು ಒಂದು ನೂರು ಕೆ ಜಿ ಜಾಸ್ತಿ ಆಗಿದ್ದಾರೆ ಅಂತ ಅಂದ್ಕೊಂಡೆ. ಇವಾಗ ಹೋದ್ರಲ್ಲ ಬೈಕಲ್ಲಿ ತೊಗೊಂಡು, ಅದು ಎರಡು ಬ್ಯಾಗು ಚಿಕ್ಕ ಚಿಕ್ಕದಿತ್ತು, ಅಂದರೆ ಒಂದು ಹದಿನೈದು ಇಪ್ಪತ್ತು ಕೆ ಜಿ ಆ ಥರ ಶಾಂಪಲ್ ಬ್ಯಾಗು ಅಂತೇಳಿ ಹಾಕಿದ್ರು. ಹಾಗಾಗಿ ಇಲ್ಲ ಸರ್ ಹಂಗೇನ ಅಷ್ಟೇನು ಹಾಕಿಲ್ಲ, ಕರೆಕ್ಟಾಗಿ ನಾನ್ನೂರ ಎಂಬತ್ತು ಕೆ ಜಿ ಹಾಕಿರೋದು ಅಂತಂದರು. ಸರಿ ನೋಡಿದೆ, ಎರಡು ಬ್ಯಾಗ್ ಚಿಕ್ಕ ಬ್ಯಾಗ್ ಇದ್ವಲ್ಲ, ಹಂಗಾಗಿ ಆಯಿತು ಸರ್ ಇಳಿಸ್ಕೊಳ್ಳಿ ಅಂತೇಳಿ ಹೇಳಿದ್ದೀನಿ. ಅವರೆಲ್ಲ ಊಟಕ್ಕೆ ಕೂತಿದ್ದಾರೆ, ಊಟ ಮಾಡಿಬಿಟ್ಟು ಇಳಿಸ್ಕೊತೀನಿ ಅಂತ ಹೇಳಿದ್ರು. ವೆಯ್ಟ್ ಮಾಡ್ತಾಯಿದ್ದೀನಿ. ಅಮೌಂಟ್ ಅವ್ರು ಪೇ ಮಾಡಿಬಿಟ್ಟು ಬೈಕಲ್ಲಿ ಒಂದು ಎರಡು ಶಾಂಪಲ್ ಬ್ಯಾಗ್ ಇದ್ವಲ್ಲ ತೊಗೊಂಡು ಹೋಗಿದ್ದಾರೆ. ಅನ್ಲೋಡ್ ಆದಮೇಲೆ ಎಂಡ್ ಮಾಡ್ಕೊಂಡು ನೋಡೋಣ, ಯಾವ್ದಾರ ಟ್ರಿಪ್ ಬಂದರೆ ಎತ್ಕೊಂಡು ಮಾಡಬೇಕು, ಇಲ್ಲ ಅಂತಂದರೆ ಬರುತ್ತೆ ಇಲ್ಲಿ. ಅಂದರೆ ಇವಾಗ ಊಟ ಟೈಮ್ ಅಲ್ವಾ, ಒನ್ ಅವರ್ ಸ್ವಲ್ಪ ಡಿಲೇ ಆಗ್ಬೋದು. ಆದರೆ ನೋಡೋಣ, ಅನ್ಲೋಡ್ ಆಗಲಿ ಫಸ್ಟು. ಅವ್ರು ಊಟಕ್ಕೆ ಕೂತಿದ್ರು, ನಾನೇ ಡಿಸ್ಟರ್ಬ್ ಮಾಡಲಿಲ್ಲ, ಯಾಕೆಂದರೆ ಮುಂಚೆನೇ ಅವ್ರು ಪೇಮೆಂಟ್ ಮಾಡಿದರು. ಹಂಗಾಗಿ ನೋಡಿದೆ ಒಂದು ಮೂವತ್ತೈದು ನಿಮಿಷವರೆಗೂ ನೋಡಿದೆ, ಐದು ನಿಮಿಷದಲ್ಲಿ ಇಳಿಸ್ಕೊತಾರೆ ಊಟ ಮಾಡಲಿ ಅಂತ. ಮೂವತ್ತೈದು ನಿಮಿಷ ಆದರೂ ಬರಲಿಲ್ಲ. ಆಮೇಲೆ ಹೋಗಿ ಹೇಳಿದೆ, ಹಣ ವೆಯ್ಟಿಂಗ್ ಓಡ್ತಾ ಇದೆ ನೋಡಿ, ಇನ್ನು ಐದು ನಿಮಿಷ ಅಷ್ಟೇ ಟೈಮ್ ಇರೋದು, ಇಳಿಸ್ಕೊಳ್ಳಿ, ಇಲ್ಲ ಅಂತಂದರೆ ಒಂದು ನಿಮಿಷಕ್ಕೆ ಮೂರು ರೂಪಾಯಿ ಬರುತ್ತೆ ಅದಾದಮೇಲೆ ಅಂತ ಹೇಳಿದೆ. ಆಮೇಲೆ ಊಟ ಮಾಡಿ ರೆಸ್ಟ್ ಮಾಡ್ತಾಯಿದ್ರು. ಸರಿ ಅಂತೇಳಿ ಬಂದು ಪಟ್ ಪಟ್ ಅಂತ ಅನ್ಲೋಡ್ ಮಾಡ್ಕೊಂಡ್ರೆ. ಇವಾಗ ಅನ್ಲೋಡ್ ಮಾಡಿ ಒಂದು ಇಪ್ಪತ್ತು ನಿಮಿಷ ಅರ್ಧ ಗಂಟೆ ವೆಯ್ಟ್ ಮಾಡಿದೆ. ಇವಾಗ ಒಂದು ಆರ್ಡ್ರು ಬಂದಿದೆ, ತೋಟದ ಗುಡದಳ್ಳಿ ಡ್ರಾಪ್ ಇರೋದು, ಅದೇ ಅಂಚೆಪಳ್ಳಿ ಬರುತ್ತಲ್ಲ ಅಲ್ಲಿರೋದು. ಪಿಕಪ್ ಬಂದು ಒಂದು ಕಾಲು ಕಿಲೋಮೀಟ್ರ್ ಇದೆ. ಖರಾಬೋ ಖರಾಬೋ ರೋಡು ಖರಾಬೋ, ಏನು ರೋಡು ಗೋರು ಇದು, ಥೂ ನಜಿ. ಈ ರೋಡಲ್ಲಿ ಒಂದು ವಾರ ಓಡಾಡ್ಬಿಟ್ರೆ ನಮ್ಮ ಬೋಟಿ ಖನಿಜಗಳು ಯಾವ್ಯಾವ ಪ್ಲೇಸಲ್ಲಿ ಇದಾವೆ ಆ ಪ್ಲೇಸಲ್ಲಿ ಬೂತ್ಗನ್ನಡಿ ಹಾಕೊಂಡು ಹುಡುಕ್ಬೇಕು. ಯಾವ್ಯಾವ ಪಾರ್ಟ್ಸು ಎಲ್ಲೆಲ್ಲಿ ಹೋಗಿರುತ್ತೆ ಅಂತಾನೆ ಹೇಳಕ್ಕಾಗಲ್ಲ ಗುರು, ಆ ತರ ಇರುತ್ತೆ ರೋಡ್ ಈ ಕಡೆ ನೋಡಿ.
ಹೋಗ್ಬೇಕು, ಇನ್ನ ಡೌನಲ್ಲಿ ಇದೆ ಪಿಕಪ್ ಪಾಯಿಂಟು. ಹತ್ತತ್ರ ಬಂದಿದ್ದೀನಿ ನಂದ ನೂರ ಐವತ್ತು ಮೀಟ್ರು. ಏನು ಈ ಪಿಟ್ಗುಂಡಿ ಚೇಂಬರ್ಗಳು ಹಂಗಂಗೆ ಮೇಲ್ಮೇಲೆ ಎದ್ದೆದ್ದಿ ಕಾಣಿಸ್ತಾ ಇರ್ತವೆ. ಆಮೇಲೆ ಗುಂಡಿ ಇದು ಏನೋ ಒಂದು ತಕ್ಕಮಟ್ಟಿಗೆ ರೋಡ್ಗಳು ಮಾಡಿರ್ತಾರೆ. ಈ ಮಳೆ ಟೈಮಲ್ಲಿ ಏನಾಗುತ್ತೆ, ಏನೋ ಮಣ್ಣು ಗಿಣ್ಣು ಹಾಕಿರ್ತಾರೆ ಅನ್ಕೊಳ್ಳಿ, ಆ ಮಳೆ ಟೈಮಲ್ಲಿ ಹಾಕಿರೋ ಮಣ್ಣೆಲ್ಲ ಒತ್ಕೊಂಡೋಗಿ ಒತ್ಕೊಂಡೋಗಿ ಈ ಥರ ಮಾಡಿರುತ್ತೆ ರೋಡ್ನ. ಒಂದು ಟೇಬಲ್ಲು, ಒಂದು ವೀಲ್ ಚೇರು, ನೀಟಾಗಿ ಕಾಟನ್ ಕವರಲ್ಲಿ ಹಾಕ್ಬಿಟ್ಟು ನೀಟಾಗಿ ಪ್ಯಾಕ್ ಮಾಡ್ಕೊಂಡು ಕಟ್ಕೊಂಡಿದ್ದೀನಿ. ಬಿಲ್ಲನ್ನು ತೊಗೊಂಡು ಹೋಗೋಣ ಅಷ್ಟೇ. ಪಿಕಪ್ ಮಾಡಿಕೊಂಡು ಬಿಲ್ಲೆಲ್ಲ ತೊಗೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಬಿಲ್ಲೆಲ್ಲ ಕೊಟ್ಟಿದ್ದಾರೆ. ಡ್ರಾಪ್ ಬಂದು ಒಂಬತ್ತು ಕಿಲೋಮೀಟ್ರ್ ಇದೆ ಕರೆಕ್ಟಾಗಿ. ಹೋಗ್ತಾ ಇದ್ದೀನಿ. ಈ ಕಡೆ ಗಾಡಿ ಓಡ್ಸೋಕ್ಕೆ ಏನೋ ಒಂಥರ ಆನಂದ. ಯಾಕೆ ಹೇಳಿ, ಟ್ರಾಫಿಕ್ ಇಲ್ಲ, ಸಿಗ್ನಲ್ ಇಲ್ಲ. ಈ ಕಡೆ ಹೋದರೆ ತುಮಕೂರು ರೋಡಲ್ಲಿ ಬಿದ್ದರೆ ಸ್ವಲ್ಪ ಜಾಮ್ ಆಗುತ್ತೆ. ಇನ್ನು ಪೀಣ್ಯ ಒಳಗಡೆ ಡ್ಯೂಟಿ ಮಾಡ್ತೀನಿ ಅಂದರೆ ಟ್ರಾಫಿಕ್ ಏನಿರಲ್ಲ, ಬಟ್ ರೋಡ್ಗಳು ಮಾತ್ರ ಅಧ್ವಾನ ಎದ್ದೋಗಿರುತ್ತೆ. ರೋಡ್ಗಳು ಅಧ್ವಾನ ಎದ್ರೂ ಪರವಾಗಿಲ್ಲ, ಟ್ರಾಫಿಕ್ ಇಲ್ವಲ್ಲ, ಅದೊಂದು ಸ್ವಲ್ಪ ಖುಷಿ ಆಗುತ್ತೆ. ಹಂಗಾಗಿ ಆರಾಮಾಗಿ ನೆಮ್ಮದಿಯಾಗಿ ಗಾಡಿ ಓಡಿಸ್ಕೊಬೋದು ಈ ಕಡೆ. ಕರೆಕ್ಟಾಗಿ ಟೈಮ್ ನೋಡೋಗುರುವೆ ಮೂರು ಗಂಟೆ ಒಂದು ನಿಮಿಷ ಆಗೋಯ್ತು. ಮೂರು ಗಂಟೆ ಒಂದು ನಿಮಿಷ ಆಯಿತು. ಇವಾಗ ಮೂರು ಟ್ರಿಪ್ ಮುಗಿಸಿದ್ದೀನಿ. ಮೂರು ಟ್ರಿಪ್ಪು ಲೋಕಲ್ ಅಂತಲೇ ಹೇಳ್ಬೋದು. ಇವಾಗ ಇಲ್ಲೇ ವೆಯ್ಟ್ ಮಾಡ್ತಾಯಿದ್ದೀನಿ. ಎಲ್ಲಿ ಡ್ರಾಪ್ ಆಯಿತು ಅಲ್ಲೇ ಕೂತ್ಕೊಂಡಿದ್ದೀನಿ. ನೆಕ್ಸ್ಟು ಯಾವ್ದನ್ನ ಟ್ರಿಪ್ ಬರುತ್ತಾ ನೋಡಬೇಕು. ಮೂರು ಗಂಟೆ ಅಂತಂದರೆ ಬರಬೇಕು. ಇಲ್ಲಿ ಯಾವುದೂ ಬಂದಿಲ್ಲ ಅಂತಂದರೆ ಮಾಕ್ಳು ಇದೆಯಲ್ಲ ಆ ಕಡೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದು ಇಪ್ಪತ್ತು ನಿಮಿಷ ಅರ್ಧ ಗಂಟೆ ವೆಯ್ಟ್ ಮಾಡ್ತೀನಿ, ಬರುತ್ತಾ ಬರಲ್ವಾ ನೋಡೋಣ ಅಂತೆ. ಇಷ್ಟ ತನಕ ನೋಡಿದೆ, ಸುಮಾರು ಒಂದು ಅರ್ಧ ಮುಕ್ಕಾಲು ಗಂಟೆನೇ ವೆಯ್ಟ್ ಮಾಡಿದೆ. ಯಾವುದು ಆರ್ಡ್ರು ಬಂದಿಲ್ಲ, ಬರೋ ಥರನೂ ಕಾಣಿಸ್ತಾ ಇಲ್ಲ, ಯಾಕೆಂದರೆ ಸೌಂಡ್ ಆಗ್ತಾ ಇಲ್ಲ ಇಲ್ಲಿ. ಹಂಗಾಗಿ ಮಾಕ್ಳಿ ಮಾಧವರ ಆ ಕಡೆಗೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಅಲ್ಲಿ ಯಾವ್ದನ್ನ ಆರ್ಡ್ರ್ ಬಂದರೆ ಮಾಡೋಣ ಅಂತೆ. ಸುಮ್ಮನೆ ಯಾಕೆ ಟೈಮ್ ವೇಸ್ಟ್ ಮಾಡೋದು, ಬನ್ನಿ ನೋಡೋಣ ಎಲ್ಲಿ ಸಿಗುತ್ತೆ ಡ್ಯೂಟಿ, ಅಪ್ಡೇಟ್ ಮಾಡ್ತೀನಿ. ಇವಾಗ ಒಂದು ಪಿಕಪ್ ಬಂದಿದೆ, ಆ ಮಾಧವರದಲ್ಲೇ ಪಿಕಪ್ ಬಂದಿರೋದು. ಅಂದರೆ ಆ ಕಡೆ ಇದ್ದೆ, ಆ ಕಡೆ ಸರ್ವಿಸ್ ರೋಡಿಂದ ಈ ಕಡೆ ಸರ್ವಿಸ್ ರೋಡ್ ಆಪೋಸಿಟ್ ಡೈರೆಕ್ಷನ್ಗೆ ಬರೋಷ್ಟರಲ್ಲಿ ಯೂ ಟರ್ನ್ ಮಾಡಿ ಹೆಚ್ಚು ಕಡಿಮೆ ಆರೂವರೆ ಕಿಲೋಮೀಟ್ರ್ ಆಗೋಯ್ತು. ಕೊನೆಗೂ ಹೋಗ್ತಾ ಇದ್ದೀನಿ, ಇನ್ನೂ ಒಂದೂವರೆ ಕಿಲೋಮೀಟ್ರ್ ಇದೆ. ಯೂ ಟರ್ನ್ ಮಾಡ್ಕೊಂಡು ಬರೋದೇ ಒಂದು ದೊಡ್ಡ ಕಷ್ಟ ಆಗೋಯ್ತು. ಹೆಂಗೋ ಬಂದಿದ್ದೀನಿ, ಇವಾಗ ಪಿಕಪ್ ಮಾಡ್ಕೊಂಡು ಹೋಗ್ಬೇಕು. ಡ್ರಾಪ್ ಎಲ್ಲಪ್ಪ ಅಂತಂದರೆ ಕನಕಪುರ ಮೇನ್ ರೋಡು ಯಲಚೇನಹಳ್ಳಿ ಅಂತ ಇದೆ. ಫಸ್ಟ್ ಪಿಕಪ್ ಮಾಡ್ಕೊಳ್ಳೋಣ, ಆಮೇಲೆ ಸಿಗ್ತೀನಿ. ಯಾಕೆಂದರೆ ಆಲ್ರೆಡಿ ಲೇಟ್ ಆಗಿಬಿಟ್ಟಿದೆ, ಸ್ವಲ್ಪ ಬೇಗ ಬನ್ನಿ ಅಂತಂದರು. ನಾನು ಒಂದು ಐದು ನಿಮಿಷ ಬರ್ತೀನಿ ಅಂತ ಅಂದೆ. ಸರ್ವಿಸ್ ರೋಡಲ್ಲೇ ತೋರಿಸ್ತಾ ಇತ್ತಲ್ಲ, ನಾನು ಇರೋ ಕಡೆನೇ ಅಂತ ಅಂದ್ಕೊಂಡು ಅಂದೆ. ಅದು ನೋಡಿದ್ರೆ ಯೂ ಟರ್ನ್ ಮಾಡ್ಕೊಂಡು ಬರಬೇಕು ಅಂತ ತೋರಿಸ್ತು. ಬನ್ನಿ ಪಿಕಪ್ ಮಾಡ್ಕೊಂಡು ಆಮೇಲೆ ಸಿಗ್ತೀನಿ. ಲೊಕೇಶನ್ ಹತ್ರ ಬಂದಿದ್ದೀನಿ, ಒಂದು ಐದು ನಿಮಿಷ ಬರ್ತೀನಿ, ಎಲ್ಲ ವೆಯ್ಟ್ ಮಾಡಿ ಅಂತ ಹೇಳಿದ್ದೇನೆ. ನೋಡಿ, ಪಂಚಮುಖಿ ಮಹಾಗಣಪತಿ ದೇವಸ್ಥಾನದ ಒಂದು ಆರ್ಚ್ ಬರುತ್ತೆ, ಇಲ್ಲೇನೆ ಪಿಕಪ್ ಪಾಯಿಂಟು ಕಾಣಿಸ್ತಾ ಇರ್ಬೋದು.
ಆರ್ಚ್ ಪಕ್ಕದ ರೋಡು, ಈ ಗಲ್ಲಿ ರೋಡಲ್ಲಿ ತೋರಿಸ್ತಾ ಇದೆ. ಡೆಡ್ ಎಂಡ್ ರೋಡ್ ಆ್ಯಕ್ಚುಲಿ ಇದು. ಡೆಡ್ ಎಂಡ್ ರೋಡ್ ಅಂತಂದರೆ ಈ ಮನೆನೋ ಈ ಮನೆನೋ ಗೊತ್ತಿಲ್ಲ. ಒಂದು ಐದು ನಿಮಿಷ ವೆಯ್ಟ್ ಮಾಡಿ ಬರ್ತೀನಿ ಅಂತ ಹೇಳಿದ್ದಾರೆ. ಬರಲಿ, ಬಂದಮೇಲೆ ನೋಡ್ಕೊಂಡು ಪಿಕಪ್ ಮಾಡ್ಕೊಳ್ಳೋಣಂತೆ. ಫುಲ್ ಟೈಟಾಗಿ ಕಟ್ಕೊಂಬಿಟ್ಟಿದ್ದೀನಿ ಬೈಕು. ಯಾವುದೋ ಓಲಾ ಎಸ್ ಒನ್ ಎಕ್ಸ್ ಅಂತ, ಏನಾಗಿದೆಯೋ ಗೊತ್ತಿಲ್ಲ. ಫ್ರಂಟ್ ಏನೋ ಡ್ಯಾಮೇಜ್ ಆಗಿದೆ ವೀಲು, ಹಂಗಾಗಿ ಬೈಕ್ ಹಾಕಿದ್ದಾರೆ, ತೊಗೊಂಡೋಗ್ಬೇಕು ಇವಾಗ. ಫುಲ್ ಟೈಟಾಗಿ ಕಟ್ಕೊಂಬಿಟ್ಟಿದ್ದೀನಿ ಅಲ್ಲಾಡ್ದಂಗೆ. ಎಲ್ ಸಿ ಎನಹಳ್ಳಿ ಎಷ್ಟು ಕಿಲೋಮೀಟ್ರ್ ಇದೆಯೋ ಗೊತ್ತಿಲ್ಲ, ನೋಡೋಣ. ಫುಲ್ ಟೈಟಾಗಿ ಕಟ್ಕೊಂಬಿಟ್ಟಿದ್ದೀನಿ. ಕನಕಪುರ ರೋಡ್ ಗಂಟೆ ಹೋಗ್ಬೇಕು ಇವಾಗ. ಕರೆಕ್ಟಾಗಿ ಇಪ್ಪತ್ತೈದು ಕಿಲೋಮೀಟ್ರ್ ಇದೆ, ನೋಡ್ತಾ ಇರ್ಬೋದು. ಇಪ್ಪತ್ತೈದು ಕಿಲೋಮೀಟ್ರ್ ಒಂದು ಕಾಲು ಗಂಟೆ ತೋರಿಸ್ತಾ ಇದೆ. ಇದೇನು ಮಳೆ ಮಾತ್ರ ಬೆಳಗ್ಗೆಯಿಂದ ಬರೋದು ಹೋಗೋದು ಬರೋದು ಹೋಗೋದು ಮಾಡ್ತಾ ಇದೆ. ಜೋರಾಗೂ ಬರ್ತಾ ಇಲ್ಲ, ಇದೇ ಥರ ಲೈಟಾಗಿ ಸಿಬುರ್ ಥರ ಬರ್ತಾ ಇದೆ ಒಂದು. ಆಮೇಲೆ ಒಂದು ನಿಮಿಷ ಎರಡು ನಿಮಿಷ ಅಷ್ಟೇ ಮಳೆ ಬರ್ತಾ ಇರೋದು, ಅದ್ರ ಮೇಲೆ ಬರ್ತಾ ಇಲ್ಲ. ಬನ್ನಿ ಹೋಗೋಣ ಶಿಸ್ತಾಗಿ. ಒಂದು ಕಾಲು ಗಂಟೆ ಐದೂವರೆ ತೋರಿಸ್ತಾ ಇದೆ. ಐದೂವರೆ ಅಂದರೆ ಆರು ಗಂಟೆ ಆಗುತ್ತೆ. ಬನ್ನಿ ಹೋಗಿ ನಿಧಾನವಾಗಿ ಡ್ರಾಪ್ ಮಾಡೋಣ. ನೈನ್ ಡೆಲಿವರಿಗೆ ರಿಂಗ್ ರೋಡಲ್ಲಿ ಬಂದಿದ್ದೆ ಗೊತ್ತಾಗಿಲ್ಲ, ಆರಾಮಾಗಿ ಬಂದೆ. ಆದರೆ ಇಲ್ಲಿಂದ ಹೋಗೋದೇ ಇರೋದು. ಯಾಕೆ ಹೇಳ್ತೀರಾ ಗುರುವೇ ಅಂದರೆ ಅಷ್ಟೇ ಹೆವಿ ಜಾಮ್ ಇರಲ್ಲ ಅಂತಂದರೆ ಇಲ್ಲಿವರೆಗೆ ಫುಲ್ ಖಾಲಿ ರೋಡಲ್ಲಿ ಬಂದಂಗೆ ಫೀಲ್ ಆಯಿತು. ಬಟ್ ಇಲ್ಲಿಂದ ಹೋಗ್ಬೇಕಾದ್ರೆ ಹೆವಿ ವೆಹಿಕಲ್ಗಳಿರುತ್ತೆ, ಅಂದರೆ ರೋಡ್ ಚಿಕ್ಕದಾಗಿರೋದ್ರಿಂದ ಆ ಥರ ಫೀಲ್ ಆಗುತ್ತೆ. ಮತ್ತು ಸಿಗ್ನಲ್ ಅಲ್ಲಲ್ಲೇ ಸಿಗ್ನಲ್ಗಳಿದೆ, ಟ್ರಾಫಿಕ್ ಜಾಸ್ತಿನೂ ಜಾಸ್ತಿ ಆಗುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ ನೋಡಿ, ಆಲ್ರೆಡಿ ರೆಡ್ ಲೈನ್ ಕಾಣಿಸ್ತಾ ಇದೆ ನಿಮಗೆ. ಇಲ್ಲಿಂದನೇ ಶುರುವಾಗೋಯ್ತು ಟ್ರಾಫಿಕ್ಕು, ನೈಸ್ ರೋಡಿಂದನೇ. ಅಂದರೆ ಸ್ವಲ್ಪ ಇವಾಗ ಐದು ಗಂಟೆ ಅಲ್ವಾ, ಇನ್ನೊಂದು ಅರ್ಧ ಗಂಟೆ ಹೋದರೆ ಫುಲ್ ನಾಯಂಡಹಳ್ಳಿಯಿಂದನೇ ಜಾಮ್ ಆಗ್ಬಿಡುತ್ತೆ. ಅಷ್ಟೊಂದು ಹೆವಿ ಟ್ರಾಫಿಕ್ ಆಗುತ್ತೆ ಇಲ್ಲಿ. ಏನೋ ಒಟ್ಟಲ್ಲಿ ಇಲ್ಲಿವರೆಗೆ ಬಂದಲ್ಲ, ಇನ್ನೊಂದು ಅರ್ಧ ಗಂಟೆ ಕರೆಕ್ಟಾಗಿ ಅರ್ಧ ಗಂಟೆ ತೋರಿಸ್ತಾ ಇದೆ, ಏಳುವರೆ ಕಿಲೋಮೀಟ್ರು. ಬನ್ನಿ ಹೋಗೋಣ, ಏನು ಮಾಡೋಕ್ಕಾಗಲ್ಲ. ನೋಡಿ ಅಲ್ಲಿ ಹೆಂಗೆ ಓದಿತಾರೆ, ದಿಕ್ಕ ದಿಕ್ಕನ ಒದ್ದು ಒದ್ದು ಮಾಡ್ತಾರೆ. ಏನು ಗಾಡಿಗಳ ಸವಾಸ ಅಲ್ಲ ಗುರು ಇದು. ನೋಡಲ್ಲಿ ಹಾಕು, ಏನು ಇವರೇ ಮುರಿದಾಕ್ತಾರೋ ಏನು ರೆಡಿ ಮಾಡ್ತಾರೋ ಒಂದು ಅರ್ಥ ಆಗಲ್ಲ ಗುರು. ಗಾಡಿಗಳು ಎಷ್ಟೊಂದು ಗಾಡಿಗಳು ಬಿದ್ದಿದ್ದಾವೆ ಅಂತಂದರೆ ಐದೈದು ನಿಮಿಷಕ್ಕೂ ಒಂದೊಂದು ಗಾಡಿ ಬರ್ತಾ ಇರ್ತವೆ. ಓ ಟಿ ಪಿ ಏನು ಕೇಳಿಲ್ಲ. ಬನ್ನಿ ಮುಂದೆ ಹೋಗಿ ಯೂ ಟರ್ನ್ ಮಾಡಿಕೊಂಡು ಡೆಡ್ ಎಂಡ್ ರೋಡು. ಫಸ್ಟ್ ಇಲ್ಲಿಂದ ಜಾಗ ಖಾಲಿ ಮಾಡೋಣ, ಯಾಕೆಂದ್ರೆ ಒಂದು ಸ್ವಲ್ಪನೂ ಜಾಗ ಇಲ್ಲ ಇಲ್ಲಿ. ಯಾಕೆಂದ್ರೆ ಗಾಡಿ ಇಲ್ಲಿ ಬರ್ತಾ ಇರ್ತವೆ ಹೋಗ್ತಾ ಇರ್ತವೆ. ಸೊ ತೆರಿಗೆ ಎಂಥ ಕೆಲಸ ಆಗೋಯ್ತು ಅಂದರೆ ನೋಡಿ, ಅಲ್ಲಿ ಎಲ್ಲಿ ಡ್ರಾಪ್ ಮಾಡಿದೆ, ಡ್ರಾಪ್ ಮಾಡಿ ಅಲ್ಲಿ ಜಾಗ ಇಲ್ಲ, ಬೇರೆ ಎಲ್ಲಾದ್ರೂ ಜಾಗ ಇರೋ ಕಡೆ ಹಾಕೊಳ್ಳೋಣ ಅಂತ ಗಾಡಿ ತಿರುಗಿಸ್ದೆ. ಅಷ್ಟರಲ್ಲಿ ಒಂದು ಡ್ಯೂಟಿ ಬಂತು. ಡ್ರಾಪ್ ಬಂದು ಹೆಸರುಘಟ್ಟ ರೋಡ್ ಅಂತ ಇತ್ತು, ಎಲ್ಲಿ ಅಂತ ಕರೆಕ್ಟಾಗಿ ಇನ್ನೂ ನೋಡಿರಲಿಲ್ಲ. ಪಿಕಪ್ ಮಾಡ್ಕೊಳ್ಳೋಕೆ ಹೋಗೋಣ ಅಂತೇಳಿ ಬರ್ತಾ ಇದೆ. ಸುಮಾರು ಮೂರುವರೆ ಕಿಲೋಮೀಟ್ರ್ ಇತ್ತು ಪಿಕಪ್ಪು. ಅಲ್ಲೇ ಫೋನ್ ಮಾಡಿ ಕನ್ಫರ್ಮ್ ಮಾಡಿದ್ದೀನಿ, ಬನ್ನಿ ಅಂತ ಹೇಳಿದ್ದಾರೆ. ನೋಡಿ ಇನ್ನು ಎಷ್ಟು ದೂರ ಇದೆ ಗೊತ್ತಾ, ಆರುನೂರು ಮೀಟ್ರ್ ಇದೆ ಕರೆಕ್ಟಾಗಿ. ಡ್ರಾಪ್ ಸಾರಿ ಪಿಕಪ್ ಪಾಯಿಂಟು ನೋಡಿ ತೋರಿಸ್ತೀನಿ. ಇನ್ನು ಆರುನೂರು ಮೀಟ್ರ್ ಇದೆ. ಸ್ಟ್ರೈಟ್ ಹೋಗಿ ಮುಂದೆ ರೈಟ್ ಎತ್ಕೊಂಡು ಆರುನೂರು ಮೀಟ್ರ್ ಇದೆ ಅಂದ್ಕೊಳ್ಳಿ ಪಿಕಪ್ ಪಾಯಿಂಟು. ನೋಡಿ ನಾನು ಎಲ್ಲಿಂದ ಬಂದೆ ಅಂದರೆ ಕನಕಪುರ ರೋಡು ಇಲ್ಲಿಂದ ಬಂದೆ.
ಇಲ್ಲಿ ಎಲ್ಲಿ ಹಾಂ ಇಲ್ಲಿ ಡ್ರಾಪ್ ಮಾಡಿದ್ದು ನಾನು. ಇಲ್ಲೆಲ್ಲೋ ಡ್ರಾಪ್ ಆಯ್ತು ಹೋಟೆಲ್. ಒಂದು ಮೂರು ಕಿಲೋಮೀಟ್ರ್ ಬಂದೆ. ಮೂರು ಕಿಲೋಮೀಟ್ರ್ ಸುಮ್ಮನೆ ಬಂದಿದ್ದು ವೇಸ್ಟ್ ಆಗೋಯ್ತು. ಫೋನ್ ಮಾಡಿದ್ರೆ ಫೋನ್ ಎತ್ತಾ ಇಲ್ಲ, ಆರ್ಡ್ರ್ ಕ್ಯಾನ್ಸಲ್ ಮಾಡಿದ್ದಾರೆ. ಬನ್ನಿ ಅಂತ ಯಾಕಪ್ಪ ಹೇಳ್ಬೇಕು, ಬೇಡ ಅಂತಂದರೆ ಅಲ್ಲೇ ಕ್ಯಾನ್ಸಲ್ ಮಾಡ್ಕೊಂಡ್ರೆ ಆಯ್ತಪ್ಪ. ಮೂರು ಕಿಲೋಮೀಟ್ರ್ ಬಂದಿದ್ದು ವೇಸ್ಟು, ಟೈಮಿಂಗ್ಸು ವೇಸ್ಟು. ಈ ಥರ ಆದಾಗ ಬೇಜಾರಾಗುತ್ತೆ. ಇವಾಗ ಕುಮಾರಸ್ವಾಮಿ ಲೇಔಟ್ ಹತ್ತತ್ರ ಬಂದೆ, ಇಸ್ರೋ ಲೇಔಟಲ್ಲಿ ಪಿಕಪ್ ಇದ್ದಿದ್ದು, ಆರ್ಡ್ರ್ ಕ್ಯಾನ್ಸಲ್ ಆಗೋಯ್ತು. ಏನು ಮಾಡೋದು ಇವಾಗ? ಕೊನೆಗೂ ಇವತ್ತು ಕೂಡ ನನ್ನ ಟಾರ್ಗೆಟ್ ಒಂದು ಏನಿದೆ ಆ ಟಾರ್ಗೆಟ್ನ ಇವತ್ತು ಕೂಡ ನಾನು ಅಚೀವ್ ಮಾಡಿಲ್ಲ. ಬಟ್ ಏನಪ್ಪ ಅಂತಂದರೆ ರಿಸ್ಕ್ ತೊಗೊಂಡೇನು ಡ್ಯೂಟಿ ಮಾಡಿಲ್ಲ. ರಿಸ್ಕ್ ತೊಗೊಂಡಿದ್ರೆ ಮಾಡ್ಬೋದಿತ್ತು. ಬಟ್ ಬರೋ ಡ್ಯೂಟಿಗಳೆಲ್ಲ ಮಾಡಿದ್ರೆ ಮಾಡ್ಬೋದು. ಬಟ್ ಆ ಥರ ಮಾಡ್ತೀನಿ ಅಂತಂದರೆ ತಗೊಂಡೋಗಿ ಎಲ್ಲಾದರೂ ಬಾರ್ಡ್ರಿಗೆ ಎಸ್ಬಿಟ್ರೆ ತುಂಬ ಕಷ್ಟ ಆಗುತ್ತೆ. ಅದನ್ನು ಒಂದು ಅನುಭವಿಸಿದ್ದೀನಿ. ಆ ಒಂದು ಉದ್ದೇಶದಿಂದ ಸುಮ್ಮನೆ ಯಾಕಪ್ಪ ರಿಸ್ಕ್ ಅಂತೇಳಿ ಯಾವ ಡ್ಯೂಟಿ ಅಡ್ಜಸ್ಟ್ ಆಗುತ್ತೆ ಆ ಡ್ಯೂಟಿ ಮಾಡಿಕೊಂಡು ಹೋಗ್ತಾ ಇದ್ದೀನಿ ಸ್ನೇಹಿತರೆ. ಸುಮ್ಮನೆ ಯಾಕಪ್ಪ ಇಲ್ದಿರೋದೆಲ್ಲ ರಿಸ್ಕ್ ತೊಗೊಳ್ಳೋದು ಅಂತೇಳಿ ಎಷ್ಟಾಗುತ್ತೆ ಯಾವುದು ಈಸಿ ಆಗುತ್ತೆ ಅದನ್ನೇ ಡ್ಯೂಟಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನೇನಿಲ್ಲ, ಇವತ್ತಿನ ದಿನ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಇನ್ನೊಂದು ಹೊಸ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಈ ವಿಡಿಯೋಗೆ ಮಾಡ್ತಾ ಇದ್ದೀನಿ ನಾನು. Tata, bye bye, see you.